ಎಲ್ರಿಗೂ ನಮಸ್ತೆ, ನಾನು ಮಧುರ. ನಾವು ಮಜ್ಜಿಗೆಯನ್ನು ವೇಸ್ಟ್ ಅಂತ ಕನ್ಸಿಡರ್ ಮಾಡುವ ಬದಲು ಇದನ್ನು ಗಿಡಕ್ಕೆ ಹೇಗೆ ಉಪಯೋಗಿಸ್ಬೋದು, ಯಾಕೆ ಉಪಯೋಗಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮಜ್ಜಿಗೆ ಒಂದು ನ್ಯಾಚುರಲ್ ಫರ್ಟಿಲೈಸರ್ ಆಗಿದೆ. ಇದರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಹಾಗೆ ಇನ್ನು ಅನೇಕ ನ್ಯೂಟ್ರಿಯೆಂಟ್ಸ್ ಇರ್ತದೆ. ಮಜ್ಜಿಗೆ ಎಷ್ಟು ಹುಳಿಯಾಗಿರ್ತದೆ ಅಂದರೆ ಎಷ್ಟು ಹಳೆಯ ಮಜ್ಜಿಗೆ ಆಗಿರ್ತದೆ ಅಷ್ಟು ಒಳ್ಳೆಯದು ಗಿಡಕ್ಕೆ ಉಪಯೋಗಿಸಲಿಕ್ಕೆ. ನ್ಯಾಚುರಲ್ ಆಗಿ ಗಿಡಕ್ಕೆ ಫರ್ಟಿಲೈಸರ್ ಆಗೋದ್ರ ಜೊತೆಗೆ ಮಣ್ಣಿನಲ್ಲಿ ಉಪಯುಕ್ತವಾಗಿರುವಂತಹ ಸೂಕ್ಷ್ಮಾಣುಜೀವಿಗಳನ್ನು ಬೆಳೆಸುವುದಕ್ಕೆ ಕೂಡ ಮಜ್ಜಿಗೆ ಸಹಾಯ ಮಾಡ್ತದೆ. ಹಾಗೆ ಇದೊಂದು ಇನ್ಸೆಕ್ಟಿಸೈಡ್ ಕೂಡ ಹೌದು. ಹಾಗಾದರೆ ಮಜ್ಜಿಗೆಯನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನು ನೋಡೋಣ. 1 ಲೀಟರ್ ಮಜ್ಜಿಗೆಗೆ 10ರಿಂದ 15 ಲೀಟರ್ನಷ್ಟು ನೀರು ಹಾಕಿಕೊಂಡು ಡೈಲ್ಯೂಟ್ ಮಾಡಿ ಗಿಡದ ಮೇಲೆಗೆ ನಾವು ಸ್ಪ್ರಿಂಕಲ್ ಮಾಡ್ಬೋದು ಅಥವಾ ಗಿಡದ ಬುಡಕ್ಕೆ ಹಾಕ್ಬೋದು. ಆದ್ದರಿಂದ ನಿಮಗೆ ಹೆಚ್ಚಾಗಿ ಚೆನ್ನಾಗಿ ಬೆಳೀತದೆ. ಅದು ತರಕಾರಿ ಗಿಡ ಇರ್ಬೋದು, ಹೂವಿನ ಗಿಡ ಇರ್ಬೋದು. ಇದರಲ್ಲಿ ಬೇಕಾದಂತಹ ಪೋಷಕಾಂಶ ಮಣ್ಣಿಗೆ ಸೇರುವುದರಿಂದ ನಮಗೆ ತರಕಾರಿಯಲ್ಲಿ ಹೂ ಬಿಡುವಂಥದ್ದು ಕೂಡ ಬೇಗನೆ ಆಗ್ತದೆ. ಹಾಗೆ ಹೂ ಗಿಡಗಳು ಕೂಡ ತುಂಬ ಹಸಿರಾಗಿ ತುಂಬ ಚೆನ್ನಾಗಿರ್ತದೆ. ನಾನು ಹೆಚ್ಚಾಗಿ ದಾಸವಾಳ, ಗುಲಾಬಿ ಹಾಗೆ ಎಲ್ಲ ಬಗೆಯ ತರಕಾರಿ ಗಿಡಕ್ಕೆ ಈ ಡೈಲ್ಯೂಟ್ ಮಾಡಿದಂತಹ ಮಜ್ಜಿಗೆಯ ನೀರನ್ನು ಬಳಸ್ತೇನೆ.